Manasare Kannada YouTube ಚಾನಲ್ಗೆ ಸ್ವಾಗತ. ಬಿಳಿಗಿರಿ ರಂಗನ ಬೆಟ್ಟದ ಸುತ್ತ ಒಂದ್ ರೌಂಡ್ ಹಾಕೊಂಡು ಬಂದ್ಬಿಡೋಣ. ಅಷ್ಟರಲ್ಲಿ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವಿಡಿಯೋನ ನೀವು ಮೊದಲು ನೋಡ್ಬೋದು. ಮೈಸೂರಿನಿಂದ ನೂರಿಪ್ಪತ್ತು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಇನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಬಿಳಿಗಿರಿ ರಂಗನ ಬೆಟ್ಟ ಸಮುದ್ರ ಮಟ್ಟದಿಂದ ಸಾವಿರದ ಐನೂರ ಐವತ್ತೆರಡು ಮೀಟರ್ ಎತ್ತರದಲ್ಲಿದೆ. ಚಾಮರಾಜನಗರದ ಯಳಂದೂರು ಮಾರ್ಗವಾಗಿ ಹೋಗ್ಬೋದು. ಶ್ರೀ ರಂಗನಾಥನ ನೆಲೆವೀಡಾದ ಈ ಬೆಟ್ಟ ಪುರಾಣ ಪ್ರಸಿದ್ಧವಾದಂತಹ ಸ್ಥಳ. ಈ ಕ್ಷೇತ್ರಕ್ಕೆ ಬಿಳಿಗಿರಿ ಎಂಬ ಹೆಸರು ಬರಲು ಬೆಟ್ಟದಲ್ಲಿ ಬಿಳಿ ಬಣ್ಣದ ಶಿಲೆಗಳಿರುವುದು ಕಾರಣ ಅಂತ ಹೇಳಲಾಗಿದೆ. ಶ್ವೇತಾದ್ರಿ ಬೆಟ್ಟ, ಬಿಳಿಕಲ್ಲು ಬೆಟ್ಟ ಎಂದು ಕೂಡ ಈ ಬೆಟ್ಟವನ್ನ ಕರೆಯುತ್ತಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಈ ಬೆಟ್ಟವನ್ನ ದಕ್ಷಿಣ ತಿರುಪತಿ ಎಂದು ಉಲ್ಲೇಖಿಸಲಾಗಿದೆ. ಐದು ಸಾವಿರದ ತೊಂಬತ್ತೊಂದು ಅಡಿ ಎತ್ತರದ ನಿಸರ್ಗ ರಮಣೀಯ ಬೆಟ್ಟದಲ್ಲಿ ನವರಂಗ ಮುಖಮಂಟಪದಿಂದ ಕೂಡಿದ ಬಿಳಿಗಿರಿ ರಂಗನ ಪುರಾತನ ದ್ರಾವಿಡ ಶೈಲಿಯ ದೇವಾಲಯವಿದೆ. ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ಈ ದೇವಾಲಯ ವಿಶಾಲವಾದ ಹೊರಾಂಗಣವನ್ನು ಹೊಂದಿದ್ದು, ದೇವಸ್ಥಾನದ ಹೊರಭಾಗದಲ್ಲಿ ನಿಂತು ನೋಡಿದರೆ ಸುತ್ತಲೂ ಕಾಡು, ನಿರ್ಜನ ಕಾಡಿನಿಂದ ಕೂಡಿರುವಂತಹ ಈ ದಟ್ಟಾರಣ್ಯದಲ್ಲಿ ಈ ರಮಣೀಯ ದೃಶ್ಯವನ್ನು ನೋಡೋದೇ ಒಂದು ಚಂದ. ಪ್ರತಿನಿತ್ಯ ಲಕ್ಷಾಂತರ ಭಕ್ತಾದಿಗಳು ಶ್ರೀ ರಂಗನಾಥನ ದರ್ಶನವನ್ನು ಪಡೆದು ಶ್ರೀ ರಂಗನಾಥನ ಕೃಪೆಗೆ ಪಾತ್ರರಾಗ್ತಾರೆ. ಅಷ್ಟೇ ಅಲ್ಲದೆ ಈ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ತಾರೆ. ಅಷ್ಟೇ ಅಲ್ಲದೆ ಇದೊಂದು ಸುಂದರ ಪ್ರವಾಸಿ ತಾಣವೂ ಹೌದು. ವನ್ಯಮೃಗಗಳ ವೀಡಾದ ಶ್ರೀ ರಂಗನಾಥನ ನೆಲೆವೀಡು ಇದು. ಎತ್ತ ನೋಡಿದರೂ ಹಸಿರಿನಿಂದ ಕೂಡಿದ ದಟ್ಟಾರಣ್ಯ ಇದು. ಇಲ್ಲಿ ಇನ್ನೂರಕ್ಕೂ ಹೆಚ್ಚು ವೈವಿಧ್ಯಮಯ ಸಸ್ಯ ಪ್ರಭೇದಗಳಿವೆ. ಹಲವಾರು ಕಾಡು ಪ್ರಾಣಿಗಳು, ಪಕ್ಷಿಗಳು ಈ ಅಭಯಾರಣ್ಯದಲ್ಲಿ ಇದೆ. ಹಿಂದಿನಿಂದಲೂ ಸೋಲಿಗರು ಈ ಅರಣ್ಯದಲ್ಲಿ ವಾಸವಾಗಿದ್ದು, ಇಲ್ಲಿ ನೆಲೆಸುವ ಅರಣ್ಯ ಉತ್ಪನ್ನಗಳೇ ಇವರ ಬದುಕಿಗೆ ಆಸರೆಯಾಗಿದೆ. ಹಸಿರ ಸಿರಿಯ ನಡುವೆ ಮೈದಳೆದು ನಿಂತಿರುವ ಈ ಪ್ರಕೃತಿ ರಮಣೀಯ ತಾಣದ ಹವಾಮಾನ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ. ಸುಡು ಬಿಸಿಲಲ್ಲೂ ಕೂಡ ಬಿಳಿಗಿರಿ ರಂಗನ ಬೆಟ್ಟ ಹವಾನಿಯಂತ್ರಣದಂತೆ ಭಾಸವಾಗುತ್ತೆ. ಇಂತಹ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಂಡು ಶ್ರೀ ರಂಗನಾಥನ ದರ್ಶನವನ್ನ ಪಡ್ಕೊಂಡು ದೇವರ ಕೃಪೆಗೆ ಪಾತ್ರರಾಗಿ ಈ ತಾಣವನ್ನ ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you.